ಜಾತ್ರೆಗಳು, ಹಬ್ಬ ಹರಿದಿನಗಳು ನಮ್ಮ ಸಾಂಸ್ಕೃತಿಕ ಪ್ರತೀಕಗಳು. ನಮ್ಮ ಹಿರಿಯ ಪೂರ್ವಜರು ಸಾವಿರಾರು ವರ್ಷಗಳಿಂದ ಪ್ರೀತಿ, ಭಕ್ತಿ, ಭಾವನೆಯಿಂದ ಎಲ್ಲರೂ ಸೇರಿಕೊಂಡು ಹಬ್ಬ ಜಾತ್ರೆಯನ್ನು ಆಚರಿಸಿಕೊಂಡು ಬಂದಿದ್ದಾರೆ. ವರ್ಷಕ್ಕೊಮ್ಮೆಯಾದರೂ ಎಲ್ಲರೂ ಜೊತೆಗೂಡಿ ಸಾಮರಸ್ಯದಿಂದ ಕೂಡಿಕೊಂಡು ಆಚರಿಸುವುದೇ ಜಾತ್ರೆಗಳ ಮುಖ್ಯ ಉದ್ದೇಶವಾಗಿದೆ. ಟಗರಿನ ಕಾಳುಗವು ಕುರುಬ ಸಮಾಜದವರಿಂದ ಹುರುಪು ಹುಮ್ಮಸ್ಸದಿಂದ ಆಡುವ ಹಬ್ಬವಾಗಿದೆ. ನಾವುಗಳು ಮೊಬೈಲ್, ಟಿವಿ ಮಾಧ್ಯಮವನ್ನು ಅತಿಯಾಗಿ ಬಳಸುವುದರಿಂದ ಜಾನಪದ ಕಲೆಯು ಹಿಂದೆ ಸರಿಯುತ್ತಿರುವುದು ವಿಷಾದನೀಯವಾಗಿದೆ. ಇತ್ತೀಚಿನ ಯುವ ಪೀಳಿಗೆ ಡಿಜೆ ಸೌಂಡ್ಗೆ ಹೆಜ್ಜೆ ಹಾಕುತ್ತಿರುವುದು, ಗ್ರಾಮೀಣ ಕಲೆಗೆ ಕತ್ತು ಬರುತ್ತಿರುವುದು ಕಳಕಳದ ಸಂಗತಿಯಾಗಿದೆ. ಯುವಕರು ಗ್ರಾಮೀಣ ಕಲೆಗಳಾದ ಡೊಳ್ಳು ಕುಣಿತ, ಹಲಗೆ ವಾದನ, ಶಹನಾಯಿ ವಾದನ, ಕರಡಿ ಮಜಲು, ಚಡಕಿ ಸಂಬಾಳ ವಾದ್ಯ ಹೀಗೆ ಹಲವಾರು ಗ್ರಾಮೀಣ ಕಲೆಗಳಿಗೆ ಪ್ರೋತ್ಸಾಹಿಸಿ ಬೆಳೆಸಬೇಕೆಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಿ.ಎಸ್. ನಾಯಿಕ್ ಅವರು ಹೇಳಿದ್ದಾರೆ. ಅವರು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದಲ್ಲಿ ಜರುಗುತ್ತಿರುವ ಶ್ರೀ ಹನುಮಾನ್ ದೇವರ 4ನೇ ವರ್ಷದ ಓಕಳಿ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತ ಜುಲೈ 14ರಂದು ವಿವಿಧ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು.
ಸರ್, ನೀವು ಇವತ್ತು ಯಾವ ಊರಿಗೆ ಬಂದ್ರಿ ಮತ್ತು ಏನು ಕಾರಣಕ್ಕೆ ನಿಮಿತ್ತವಾಗಿ ಬಂದಿದ್ರಿ?
ನಾವು ಕಪ್ಪಲಗುದ್ದಿಗೆ ಬಂದೇವ್ರಿ.
ಹ್ಞೂ.
ಇವತ್ತು ಹನುಮಪ್ಪ ದೇವರ ಓಕಳಿ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಗ್ರಾಮದ ಜನ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಟಗರಿನ ಕಾಳಗ, ಅದರ ನಂತರ ಟ್ರಾಕ್ಟರ್ ಜಗ್ಗುವ ಶರ್ಯತ್, ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಸಲುವಾಗಿ ಬಂದಿದ್ದೆವು.
ಇದು ಜಾತ್ರೆ ಮತ್ತು ಜನಪದ ಸಾಹಿತ್ಯ ಕುರಿತು ಒಂದೆರಡು ಮಾತು.
ಇದು ಜಾತ್ರೆ ಅಂದರೆ ನಮ್ಮೆಲ್ಲ ಹಿರಿಯರು ಮಾಡಿದವರು, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಜಾತ್ರೆ ಅಂದರೆ ಭಾಳ ದಿವಸದಿಂದ ಸಾವಿರಾರು ವರ್ಷಗಳಿಂದ ಜಾತ್ರೆಗಳನ್ನು ನಮ್ಮ ಜನ ಮಾಡ್ಕೊಂಡು ಬಂದಾರ. ಅದಕ್ಕೆ ಜಾತ್ರೆ ಅಂದ್ರೆ ಮುಖ್ಯ ಉದ್ದೇಶ ಅಂದರೆ ಜಾತ್ರೆಯಿಂದ ಎಲ್ಲ ಜನ ಎಲ್ಲ ಸಮುದಾಯದವರು ಒಂದೇ ಕಡೆ ಕೂಡಬೇಕು, ಒಬ್ರಿಗೊಬ್ಬರ ಸಾಮರಸ್ಯದಿಂದ ಬದುಕಬೇಕು ಅಂಥೇಳಿ ಜಾತ್ರೆ ದಿವಸ ಯಾಕೆ ಒಂದು ಕೂಡೋದು ಒಂದು ಸಂದರ್ಭ ಸನ್ನಿವೇಶ ತಂದು ಕೊಡೋ ಸಲುವಾಗಿ ನಮ್ಮ ಹಿರಿಯರ ಈ ಜಾತ್ರೆ ಒಂದು ಸಂಪ್ರದಾಯ ನಮ್ಗೆ ಹಾಕಿರ್ತಾರೆ.
ಹ್ಞೂ ಹ್ಞೂ
ಇವು ಹಿಂಗೆ ಮುಂದುವರಿಬೇಕು.
ಹ್ಞೂ ಹ್ಞೂ ಈ ಜನಪದ ಕ್ರೀಡೆಗಳು ಟಗರಿನ ಕಾಳಗ, ಕಬಡ್ಡಿ, ಓಟ, ಇದ್ರ ಬಗ್ಗೆ ತಾವೇನು ಹೇಳಿಸ್ತೀರಿ? ಯುವಕರಿಗೆ ಏನು ಸಂದೇಶ ಕೊಡ್ತೀರಿ?
ಇವೆಲ್ಲ ನಮ್ಮ ಗ್ರಾಮೀಣ ಕ್ರೀಡೆಗಳೆಲ್ಲ ಬೆಳಿಬೇಕಲ್ಲ ಜನರು. ನಾಳೆ ನಮ್ಮ ಪೀಳಿಗೆ ಎಲ್ಲ ಕೆಲಸ ಇಂಥ ಕ್ರೀಡೆಗಳಲ್ಲಿ ಭಾಗವಹಿಸಿ ಈಗ ಟಗರಿನ ಕಾಳಗ ಉದಾಹರಣೆ ಅಂತವ್ರಿ. ಟಗರಿನ ಕಾಳಗ ಅಂದರೆ ಟಗರಿನ ಕಾಳಗ ಅದು ನಮ್ಮ ಕುರುಬ ಸಮುದಾಯದವರು ಮೊದಲಿಂದನ ಆ ಟಗರಿನ ಕಾಳಗ ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಅದ್ರ ನಿಮಿತ್ತವಾಗಿ ಟಗರಿನಗಳನ್ನ ಮೇಯಿಸ್ತಾರೆ, ಅವ್ರನ್ನ ತಿನ್ನಿಸ್ತಾರೆ, ಅಗ್ನಿ ಪ್ರಾಣಿ ಮ್ಯಾಗ ಒಂದು ಪ್ರೀತಿಯಿಂದ ಅವ್ರನ್ನ ಬೆಳೆಸ್ತಾರೆ. ಅದಕ್ಕೆ ಹಿಂಗಾಗಿ ಇಂಥ ಒಂದು ಜಾತ್ರೆ ಒಳಗೆ ಅವ್ರು ಕೂಡಿಸಿ ತಮ್ಮ ಕೌಶಲ್ಯವನ್ನು ಪ್ರದರ್ಶನ ಮಾಡ್ತಾರೆ, ಶಕ್ತಿ ಪ್ರದರ್ಶನ ಮಾಡ್ತಾರೆ.
ಏ ಬೇಡ ಬೇಡ ಹೊಂಟಾರ.
DJ ಸೌಂಡ್ಗಳು ಹಾಕಿ.
ಇದು ಜಾನಪದ ಅಂತೂ ಇತ್ತಿತ್ತಲಾಗಿ ಭಾಳ ಹಿಂದೆ ಸರಿತಾ ಇದೆ. ಈಗೆಲ್ಲ ಅಲ್ಲಿ ಮೊಬೈಲು, ಇವು TV ಮಾಧ್ಯಮ ಬಂದು ಈಗೆಲ್ಲ ಇವು ಜಾನಪದ ಕ್ರೀಡೆಗಳೆಲ್ಲ ಅಥವಾ ಜಾನಪದ ಸಾಹಿತ್ಯವೂ ಕೂಡ ಭಾಳ ಹಿನ್ನಡೆ ಆಗ್ತಾಯಿದೆ. ಇದು ಆಗಬಾರ್ದು. ಎಲ್ಲ ಬಂದು ನಮ್ಮ ಸಂಸ್ಕೃತಿ, ನಮ್ಮ ಬದುಕಿಗೆ ಏನು ಬೇಕು, ಏನು ಅವಶ್ಯಕತೆ ಇದೆ, ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ನಮ್ಮ ಜಾನಪದ ಸಾಹಿತ್ಯ ನಮಗೆ ಕಲಿಸ್ಕೊಡ್ತದೆ. ಸಾಹಿತ್ಯ, ಕವಿಗಳು, ಸಾಹಿತ್ಯಕಾರರು ಇದನ್ನು ಮಾಡೋ ಕೆಲಸ ಅಂದರೆ ಏನು, ಬದುಕು ಹೆಂಗೆ ಚೆನ್ನಾಗಿ ಆಗಬೇಕು, ಎಲ್ಲರೂ ಕೂಡಿ ಹೆಂಗೆ ಒಂದೇ ಒಗ್ಗಟ್ಟಿನಿಂದ ಬದುಕಬೇಕು ಅನ್ನೋದನ್ನು ಸಾಹಿತ್ಯ ಹೇಳ್ತದೆ.
ಹ್ಞೂ ಹ್ಞೂ ತಮ್ಮ ಹೆಸರೇನ್ರಿ, ತಾವೇನಿದ್ದೀರಿ ಸರ್?
ನನ್ನ ಹೆಸರು DS Naik ಅಂತೇಳಿ. ನಾನು ಏನೇ ಇಲ್ಲ, ಒಬ್ಬ ಹಿರಿಯ ನಾಗರಿಕ, 84 ವರ್ಷದ ಒಬ್ಬ ಹಿರಿಯ ನಾಗರಿಕ ಇಷ್ಟೇ.
ಹಾಂ, ಇದು ಏನು ಜಾತ್ರೆ ಮತ್ತು ಏನೇನು ಕಾರ್ಯಕ್ರಮ
ಈಗ ಇವತ್ತಿನ ದಿವಸ ನಾವು ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ಕಪ್ಪಲಗುಡ್ಡಿ ಗ್ರಾಮದ ಶ್ರೀ
ಜೋರ್ಲೆ ರೀ. ಹ್ಞೂ ಹ್ಞೂ
ಬೀರ ಸಿದ್ದೇಶ್ವರ ಗುಡಿ ಹತ್ತಿರ.
ಬೀರ ಸಿದ್ದೇಶ್ವರ ಗುಡಿ ಹತ್ತಿರ ಇರುವ ಹನುಮಂತ ದೇವರ ಓಕಳಿಯ ನಿಮಿತ್ತವಾಗಿ ಇವತ್ತ ಕಾರ್ಯಕ್ರಮ ಏನಪ್ಪ ಅಂದ್ರೆ ಉಡಿ ತುಂಬು ಕಾರ್ಯಕ್ರಮ, ಟೆಗರಿನ ಕಾಳಗ ಮತ್ತು ಟ್ರ್ಯಾಕ್ಟರ ಮುಂತಾದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು ಇವತ್ತು.
ಹ್ಞೂ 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 ಹ್ಞೂ
ನಾವು ಮಾಡಕೈತಿ ಒಂದು 4 ವರ್ಷ ಆತು ಈಗ ಕಾರ್ಯಕ್ರಮ.
ಹ್ಞೂ ಹ್ಞೂ
ಅಗದಿ ವಿಜೃಂಭಣೆಯಿಂದ ಮಾಡ್ತೀವಿ, ಒಟ್ಟು ಒಳ್ಳೇದಾಗತ್ತೆ ನೋಡೋದಕ್ಕೆ. ಈಗ
ಹ್ಞೂ ಇದ್ರ ಜೊತೆಗೆ ಮತ್ತೆ ಏನೇನು ವಿಶೇಷ ಕಾರ್ಯಕ್ರಮ ಮಾಡ್ತೀರಿ?
ಏನಿಲ್ಲ, ಓಕಳಿ ಆಡ್ತು ಸಾಯಂಕಾಲ 5 ಗಂಟೆಗೆ.
ಹ್ಞೂ
ಮತ್ತು ಇವು ಕಾರ್ಯಕ್ರಮ ಹೋದ ಸಲನ ನಾವು ಟ್ರ್ಯಾಕ್ಟರ ರೇಸ್ ಅದು ಇಟ್ಟಿದ್ವು. ಈ ವರ್ಷ ಒಂದು ಎರಡು ಕಾರ್ಯಕ್ರಮ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಏನೇನು ಎರಡನೇ ಕಾರ್ಯಕ್ರಮ, ಎರಡು ಅಂದ್ರೆ ಏನೇ ಇಟ್ರಿ ಕಾರ್ಯಕ್ರಮ?
ಟ್ಯಾಗರಿಂಗ್ ಇದು ಟ್ಯಾಗರಿಂಗ್ ಕಾಳಗಟ್ಟದ ಮೂರು ಸ್ಟೆಪ್ಪ ಮತ್ತೊಂದು ಟ್ರ್ಯಾಕ್ಟರ್ ಕಾರ್ಯಕ್ರಮ ಇಟ್ಟಿದ್ದೀವಿ.
ಹ್ಞೂ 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 ವಿಶೇಷ ಮತ್ತು ಇವತ್ತು ಅತಿಥಿಗಳು ಗೆಸ್ಟ್ ಯಾರ್ಯಾರು ಬಂದಿರ್ರಿ?
DS Naik ಅವರು ಮತ್ತು ಪರಗೌಡ ಪಾಟೀಲ ಅವ್ರು MP ಅವರು ಬರಾರಿದ್ರು, ಸ್ವಲ್ಪ ಅನಾನುಕೂಲದಾಗಿ ಬರಲಿಲ್ಲ ಇಷ್ಟ.
ಹ್ಞೂ ಹ್ಞೂ
ಚಿಂಗಳೆಯವರು ಇನ್ನೂ ಬರಂದು ಹೋಗಾರ ಇಷ್ಟ.
ಹಾಂ ಹಾಂ ರಥೋತ್ಸವ ಕಾರ್ಯಕ್ರಮ ಮಾಡ್ತಾರೋ ಅನ್ನುವಂಥ ಒಂದು ಮಾಹಿತಿ ಅದ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈಗಾಗಲೇ ಮಾಡ್ಬೇಕಂತ ನಾವೆಲ್ಲ ತಯಾರಿ ಮಾಡಿದ್ದು.
ಹ್ಞೂ
ಇದೊಂದು ಸಲ ಬ್ಯಾಡ ಅಂತ ನಮ್ಮ ಕಮಿಟಿ ಅವ್ರು ನಮ್ಗೆ ಇದನ್ನು ಮಾಡಿದ್ರು, ಎಲ್ಲ ಇದನ್ನು ಮಾಡ ಅಂತ ಸ್ವಲ್ಪ ಮುಂದಿನ ಸಲ ಒಂದು ಯಾವುದೇ ಪರಿಸ್ಥಿತಿಯಿಂದ ಮಾಡ್ತೀವಿ ಅಂತ ನಮ್ಗೆ ಆಸೆ ಐತಿ.
ಹ್ಞೂ ಹ್ಞೂ ಹಾಂ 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 ಮತ್ತು ಈ ದೇವಸ್ಥಾನ ವತಿಯಿಂದ ಮತ್ತೇನೇನು ಕಾರ್ಯಕ್ರಮ ಹಮ್ಮಿಕೊಂಡ್ರಿ?
ಏನಿಲ್ಲ, ಇವಾಗ ಕಾರ್ಯಕ್ರಮ ಇದು ಅಷ್ಟೇ ರೀ.
ಹಾಂ, ದಾಸೋಹ ಅದು.
ದಾಸೋಹ ಊಟದ ಮತ್ತು ಉಡಿಗೆ ತುಂಬ ಕಾರ್ಯಕ್ರಮ ಎಲ್ಲ ಇಟ್ಕೊಂಡು ಊಟದ ದೇವಸ್ಥಾನ ಅದೈತಿ ಎಲ್ಲರಿಗೂ, ಎಲ್ಲ ಸಮಾಜದವ್ರು ಬರ್ತಾರೆ.
ಹ್ಞೂ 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 ಹಾಂ
3 ದಿವಸ ಅನ್ನ ಪ್ರಸಾದ ಐತಿ.
ಹ್ಞೂ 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 ತಮ್ಮ ಹೆಸರು ಏನು ರೀ ಮತ್ತು ಏನಿದೆ ರೀ?
ನಿಂಗಪ್ಪ ಸಿದ್ದಪ್ಪ ನಡುಗುಂದಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು.
ಜುಲೈ 14ರಂದು ಸೋಮವಾರ ಮುಂಜಾನೆ 10 ಗಂಟೆಗೆ ಶ್ರೀ ಹನುಮಾನ್ ದೇವರ ಹಾಗೂ ಶ್ರೀ ಬೀರಸಿದ್ದೇಶ್ವರ ದೇವರ ಕರ್ತೃಗದ್ದಿಗೆಗೆ ವಿಶೇಷ ಪೂಜೆ ನೆರವೇರಿತು. ಸಂಜೆ 6 ಗಂಟೆಗೆ ಕಡೆ ಓಕಳಿಯು ಸಂಭ್ರಮದಿಂದ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಿಂಗಪ್ಪ ನಿಡಗುಂದಿ, ಪರಗೌಡ ಪಾಟೀಲ್, ಶಿವಪ್ಪ ಸಿಂಗಾಡಿ, ನಿಂಗಪ್ಪ ಸನದಿ, ಜ್ಯೋತಿಪ್ಪ ಬಿಳಕುರಿ, ಬೀರಪ್ಪ ಸನದಿ, ಹನುಮಂತ್ ಗಸ್ತಿ, ಭರಮಪ್ಪ ಸನದಿ, ನಾಗಪ್ಪ ನಿಡ್ಗುಂದಿ, ಹುಲೆಪ್ಪ ತೇಗೂರ್, ಮಾಯಪ್ಪ ಸಂದಿ, ಶಿವಲಿಂಗ್ ಬಿಳಕುರಿ, ಶ್ರೀಶೈಲ್ ರಾಜ್ಪುರ, ಪ್ರಕಾಶ್ ಸಿಂಗಾಡಿ, ಯಮನಪ್ಪ ಉದ್ಯಪ್ಪಗೋಳ್, ಮುತ್ತಪ್ಪ ಭರ್ಮಶೆಟ್ಟಿ, ಮುತ್ತಪ್ಪ ಭದ್ರಶೆಟ್ಟಿ, ಅಡವೆಪ್ಪ ಬಿಳಕುರಿ, ವಿವೇಕಾನಂದ್ ಸಕ್ರಪ್ಪಗೋಳ್, ಭರ್ಮಪ್ಪ ಬಿಳಕುರಿ, ಪರಮಾನಂದ್ ಕರಿಗಾರ್ ಇನ್ನಿತರರು ಉಪಸ್ಥಿತರಿದ್ದರು. Shivaji Metri, Voice of Venugram, Raybag.